ಸಿನಿಮಾನ ಈಗಷ್ಟೇ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ ಸಿನಿಮಾ. virat ಅವರು ಮತ್ತು ಸಂಜನಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕೆ ಆರ್ ಜಿ ಅವರು ಮತ್ತು ಜಯಣ್ಣ ಅವ್ರು ಬಂದರೆ ಅದರಲ್ಲಿ ರಾಯಲ್ ಆಗೇ ಇರುತ್ತೆ ಅಂತ ಹೇಳ್ತೀನಿ. ಹಾಡುಗಳು ತುಂಬ ಚೆನ್ನಾಗಿದೆ. ಆ, ಒಳ್ಳೆ ಎಲಿವೇಶನ್ ಕೊಡ್ತಾ ಇದೆ ನಿಮಗೆ. ಯಾರೇ ಜನ ಬಂದ್ರೂ ಒಂದು ವಿಜುವಲ್ ಟ್ರೀಟ್ ಇದೆ, ರಿಫ್ರೆಶ್ಮೆಂಟ್ ಆಗುತ್ತೆ ಅವ್ರಿಗೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ.
ಒಂದು ಒಳ್ಳೆ ಲವ್ ಸ್ಟೋರಿ ನೋಡಿದ್ರಿ ಫಸ್ಟ್ ಆಫ್ ಅಲ್ಲಿ, ಏನ್ ಅನ್ಸುತ್ತೆ?
ಆ ತುಂಬ ಖುಷಿ ಆಗುತ್ತೆ. ನಾವು ಚಿಕ್ಕ ವಯಸ್ಸಿಂದ ಲವ್, ಎಲ್ಲರೂ ಲವ್ ಮಾಡೇ ಮಾಡಿರ್ತಾರೆ. ಸೊ ಆ ಫೀಲಿಂಗು ಅಥವಾ ಆ ಹುಡುಗಿರಿಗೆ ಎಕ್ಸ್ಪ್ರೆಸ್ ಮಾಡೋ ಆ ಸೀನ್ ಇದೆಯಲ್ಲ, ಸಖತ್ತಾಗಿದೆ, ಸಖತ್ತಾಗಿ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಇಂಥ ಒಳ್ಳೆ ಸಿನಿಮಾಗಳು ಬರಬೇಕು.
ಒಳ್ಳೆ ಟ್ವಿಸ್ಟ್ ಕೊಟ್ರು ಲಾಸ್ಟ್ ಅಲ್ಲಿ ರಾಯಲ್ ಫ್ಯಾಮಿಲಿಗೆ.
ಹೌದು ಹೌದು, ಅದನ್ನೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ. ಬಟ್ ಜನರಿಗಂತೂ ಮಜಾ ಇದೆ ಇದರಲ್ಲಿ. ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇಂಟರ್ವಲ್ ಬ್ಲಾಕ್ ಸಖತ್ತಾಗಿದೆ. ಈಗ ತಾನೇ ಇಂಟರ್ವಲ್ ನೋಡ್ಕೊಂಡು ಬಂದಿದ್ದೀವಿ, ಸಖತ್ತಾಗಿದೆ ಸಿನಿಮಾ.
ಏನ್ ಹೇಳಕ್ ಇಷ್ಟಪಡ್ತೀರಾ ಬ್ರೋ ಓವರ್ ಆಲ್ ಆಗಿ?
ಎಲ್ಲ ಜನರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ರಾಯಲ್ ರಾಯಲ್ ಆಗೇ ಇದೆ. ಸೊ ಕೆ ಆರ್ ಜಿ ಅವರು ಮತ್ತು ಜಯಣ್ಣ ಅವರು ಇಬ್ಬರು ಸೇರಿ ಮಾಡಿದ್ದಾರೆ ಅಂದರೆ ರಾಯಲ್ ಆಗೇ ಇರುತ್ತೆ. ಆಮೇಲೆ dinakar ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ಭೂಮಿಗೆ ನವ ನವಗ್ರಹನ ತಂದಿದ್ದೆ ಅವರು. ಸೊ ಅವ್ರ ಬಗ್ಗೆ ಏನು ಮಾತಾಡೋದು, ಅದ್ದೂರಿಯಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಿ. ಹಾಗೆ ತರ್ಟಿ ಫಸ್ಟ್ ಜಾನ್ವರಿ ಕಾಡು ಮಳೆನೂ ರಿಲೀಸ್ ಆಗ್ತಾ ಇದೆ. ಅದು ಕೆ ಆರ್ ಜಿ ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. ಅದಕ್ಕೂ ಬಂತು ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ.
ಸೊ ಹೀರೋ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಏನು, ಅವರು ಮೈಸೂರವರೇ, ನಾನು ಮೈಸೂರವನೇ. ಸೊ ಸಖತ್ತಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್. ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಯಾಕೆಂದರೆ ಕಿಸ್ಸನ್ನು ನೋಡಿದ್ವಿ, ಅದರಲ್ಲೂ ಸಖತ್ತಾಗಿ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಂಜನಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆ್ಯಕ್ಟಿಂಗ್ ಅನ್ಸುತ್ತೆ. ತುಂಬ ಸಖತ್ತಾಗಿ ಮಾಡಿದ್ದಾರೆ.
ಮ್ಯಾಮ್, ನೀವು ಮಾತಾಡಿ, ಪ್ರೊಡ್ಯೂಸರ್ ಮಾತಾಡಬೇಕು.
ಏನ್ ಅನ್ಸುತ್ತೆ ಹೇಳಿ ಮೇಡಮ್, ನಿಮ್ಗೆ ಏನ್ ಅನ್ಸ್ತು?
ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ಅಂದ್ರೆ ಎಲ್ಲರೂ ಇವಾಗ ರಾಯಲ್ ನೋಡಕ್ ಬಂದಿದ್ದೀವಿ. ಕಾಡುಮಳೆ ಫಸ್ಟ್ ಶೋಗೆ ಫಸ್ಟ್ ಬಂದಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಇಂಟರ್ವಲ್ ಅಂತೂ ಟ್ವಿಸ್ಟಿಂಗ್ ಆಗಿ ತುಂಬಾ ಚೆನ್ನಾಗಿದೆ. ಹೀರೋ ಆಕ್ಟಿಂಗ್ ಆಗಲಿ, ಹೀರೋಯಿನ್ ಆಕ್ಟಿಂಗ್ ಆಗಲಿ, ಫಸ್ಟ್ ಟೈಮ್ ಏನಲ್ಲ ಇವ್ರು, ತುಂಬಾ ಖುಷಿ ಆಗ್ತದೆ.
dinakar ತೂಗುದೀಪ ಅವ್ರು ಎಷ್ಟೋ ವರ್ಷ ಆದ್ಮೇಲೆ ಡೈರೆಕ್ಷನ್ ಮಾಡಿದ್ರು, ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ?
ಹೌದು, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. I mean, as a producer ನಾನು ಫಸ್ಟ್ ಟೈಮ್ ನಿಂತ್ಕೊಂಡು ಮಾತಾಡ್ತಿರೋದ್ರಿಂದ I will nervous ಆಗಿರುತ್ತೆ.
ನೆಕ್ಸ್ಟ್ ವೀಕ್ ನಿಮ್ಮ ಸಿನಿಮಾನು ರಿಲೀಸ್ ಆಗ್ತಿದೆ.
ಖಂಡಿತ, ನೆಕ್ಸ್ಟ್ ಇಯರ್, ನೆಕ್ಸ್ಟ್ ವಾರ ಟ್ವೆಂಟಿ ಫಸ್ಟಿಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ಥಿಯೇಟರ್ ಬರ್ರಿ. ಒಂದು ಕನ್ನಡ ಫಿಲ್ಮಿಗೆ ಪ್ರೋತ್ಸಾಹಿಸಿ.
ಆ, ಸಮಸ್ತ ಕರ್ನಾಟಕ ಜನತೆಗೆ dinakar ಸರ್ ಮಾಡಿರೋಂಥ ರಾಯಲ್ ಫಿಲಮ್ ಯಶಸ್ವಿಯಾಗಿ ಕರ್ನಾಟಕಾದ್ಯಂತ ಹಂಡ್ರೆಡ್ ಪರ್ಸೆಂಟ್ ಓಡುತ್ತೆ ಅನ್ನೋ ವಿಶ್ವಾಸ ಎಲ್ಲರಿಗೂ ಇದೆ. ಒಂದೇ ಬ್ಯಾನರ್ ಅಡಿನಲ್ಲಿ ಮುಂದಿನ ವಾರ ನಾವು ಕೆ ಆರ್ ಜಿ ಅವ್ರ ಬ್ಯಾನರ್ ಅಲ್ಲಿ ಕಾಡುಮಳೆ ಅನ್ನೋ ಟೀಮ್ ಹೊರಹೊಮ್ತಾ ಇದೀವಿ. ಸೊ ಎರಡೂ ಚಿತ್ರಗಳನ್ನ ಖಂಡಿತವಾಗ್ಲೂ ಜನ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಆಮೇಲೆ ಎಲ್ಲರ ಆಶೀರ್ವಾದ ಈ ಫಿಲಮ್ಗೆ ಇದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ರಾಯಲ್ ಫಿಲ್ಮ್ ತುಂಬಾ ರಾಯಲ್ ಆಗೇ ಇದೆ. ಎಲ್ಲಾ ತರದ ಆಡಿಯನ್ಸು ಇದಾರೆ ಇದಕ್ಕೆ. ಕ್ಲಾಸ್ ಮಾಸ್ ಇರ್ಬೋದು, ಎಲ್ಲಾ ತರದ ಆಡಿಯನ್ಸ್ನ ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. So from the team Kadumale, we wish Royal film a royal success ಅಂತ ಹೇಳ್ತೀವಿ. Thank you.